ಗುಜರಾತ್ ಆಗಲಿ, ನಾಡು ನಾಡಿಗೆ ಮಳೆ ಆದೀತಿ, ಬೆಳೆ ಆದೀತಿ, ಲೋಕದ ಜನರಿಗೆ ಒಳ್ಳೇದಾಗತ್ತೆ. ಅಪ್ಪವ್ರು ಬರೆದಿಟ್ಟಂತ ಲೆಕ್ಕ ಏನೈತಲ್ಲ, ಲೋಕದ ಜನರಿಗೆ ಒಳ್ಳೇದಾಕತಿ, ದೇಶ ದೇಶಕ್ಕೆ ಸುಖ ಸಿಗ್ತೈತಿ. ಧರ್ಮ ಹಿಡ್ಕೊಂಡು ಹೋದ್ರೆ ಮಾತ್ರ ಇದು. ಆದರೂ ಈ ವರ್ಷ ದೇಶ ದೇಶಕ್ಕೆ ಸುಖ ಸಿಗ್ತೈತಿ. ಅಶಾಂತಿ ಅನ್ನೋದು ಶಾಂತಿ ಆದೀತಿ. ಅದೇ ಇದೇ ವಿಶ್ವಾವಸುನಾಮ ಸಂವತ್ಸರದೊಳಗೆ ಮಳೆ ಬೆಳೆ ಮಧ್ಯಮ ಆಕತಿ. ಮಹಾವಾಯು ಬೀಸೈತೆ. ಜಗತ್ತಿಗೆ ಅಗ್ನಿ ಭಯ ಆದೀತೆ. ಹೈನುಗಾರಿಕೆ ಏನೈತಲ್ಲ ಈ ವರ್ಷ ಹೆಚ್ಚಾಕೈತಿ. ಆದರೂ ಪಶುಗಳಿಗೆ ದನಕರು ಹಿಡ್ಕೊಂಡ, ಕುದುರೆ ಆನೆ ಇವೇನು ಹಿಡ್ಕೊಂಡ ಪಶುಗಳು ಲಯ ಆದಾವ ಅಂತ ನನ್ನ ವಿಚಾರ. ಭಾದ್ರಪದದೊಳಗೆ ಜಗತ್ತಿನ ಜನರಿಗೆ ಸುಖ ಇಲ್ಲ. ಧಾರಣೆ ಆಗೇತಂದ್ರು ಪುಷ್ಯ ಮಾಘ ಪಾಲ್ಗುಣದಲ್ಲಿ ಧಾರಣಿ ಮಂದಾದೈತೆ. ಲೋಕಕ್ಕೆ ಮಹಾರಿಷ್ಟ ಐತೆ. ಆದರೂ ಆಳುವಂಥ ಪ್ರಭುಗಳಿಗೆ ಏನೈತಲ್ಲ ಮಸನ ಆದೈತಿ ಈ ವರ್ಷ. ಅದಕ್ಕೆ ಯಾರೇ ಇರಲಿ, ಬಡವರಿರಲಿ, ಶ್ರೀಮಂತರಿರಲಿ, ಪ್ರಭುಗಳಿರಲಿ, ಯಾರೇ ಇರಲಿ, ಧರ್ಮದಿಂದ ಹೋದ್ರೆ ಜಗತ್ತಿ ಜಯ ಸಿಗ್ತೈತಿ. ಅಧರ್ಮದಿಂದ ಹೋದ್ರೆ ಕಷ್ಟಗಳು ಒದಗ್ತಾವ. ಅದಕ್ಕೆ ಧರ್ಮದಿಂದ ಹೋರಿ, ಸುಖತೆ. ಗುರುನಾಥ ಹಾಕಿ ಕೊಟ್ಟಂಥ ದಾರಿ ಒಳಗೆ ಹೋರಿ, ಆ ದೇವಿ ಚಂದ್ರಗಿರಿ ದೇವಿ ತೋರಿಸಿದಂಥ ಹಾದಿ ಒಳಗೆ ಹೋರಿ, ಜಗತ್ತಿ ಸುಖ ಸಿಗ್ತೈತಿ. ಅದಕ್ಕೆ ನಾನು ತೆಗೆದಿಟ್ಟ ನೀ ಅನ್ನುವಂಥ ಭಾವದ ಹೋದ್ರೆ ಅಂದ್ರೆ ಅವ್ರು ಹೆಜ್ಜೆ ಹೆಜ್ಜೆಗೆ ದಾರಿ ತೋರಿಸ್ತಾರೆ, ಅವ್ರು ಹಿಂದಿರ್ತಾರೆ. ಅದಕ್ಕೆ ದಾನ ಧರ್ಮ ಪರೋಪಕಾರ ಮೊದಲು ಮನುಷ್ಯ ಜನ್ಮದೊಳಗೆ ಮನುಷ್ಯ ಜನ್ಮದ ಬಂದಿವಿ ಅಂತಂದ್ರೆ ದಾನ ಧರ್ಮ ಪರೋಪಕಾರ ಹಂಗ ಹಿಡ್ಕೊಂಡು ಮುಂಗಡ ಕಡೆಯಿಂದ ತುದಿಂದ ಎಷ್ಟು ನೀಗ್ತದೆ ಅಷ್ಟು ಮಾಡ್ರಿ. ನೀಗ್ಲಿಕ್ಕಂದ್ರೆ ಮುಂದಿನ ಮನೆ ತೋರಿಸ್ರಿ, ಅದು ಒಂದು ಪುಣ್ಯನ. ನಾ ಹೆಚ್ಚು ನೀ.